ಭ್ರಾಂತಿ ನಗವಿಲ್ಲ ನಿನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ, ತಪ್ಪೈತಿ ತಾಳ ತಂತಿ, ಗೆಳತನ ಯಾಕ ಮರೆತ ಒಂಟಿ.
ಮತ್ತೆ ಪಾ ಚಾಪಣ ಚಾರ್ಜಿ ಅಗದಿ ಒಳ್ಳೆ ರಸ್ತಾದಾಗ ನಿಂತ ಏನೋ ಒಳ್ಳೆ ವಿಚಾರ ಮಾಡಕತ್ತಲ್ಲ ನಡು ರಸ್ತಾದಾಗ.
ನಮಸ್ಕಾರ ಏ ಗುಂಡಪ್ಪ ಅವ್ರ, ಈ ಬಂದ್ರಿ ಏನ್ರಿ?
ಯಾಕಲೇ ಮಗನ ಏನತ್ತತಿ ನಿನ್ನ ಜೀವ?
ಏ ಏ ಗುಂಡಪ್ಪವ, ಹಿಂಗ್ಯಾಕ ಕಚ್ಚನ ಹುಚ್ಚನಾಗತ್ತ ಕೊಯ್ ಕೊಯ್ ಹಿಂಗ್ಯಾಕ್ ಮಾಡ್ತೀವಿ ಮಾವ? ಮಾವ ನನಗ
ತೂತು ಹೇಳ ಮಗನ ಏರುತ್ತನ ಒಳಗಿದನ ಮಂಗ್ಯನ ಮಗನ. ಮಾವ ಮಾತತ್ರ ಸಾಕು ಮಾವ ಅತ್ತಿ. ಏನ ನಿಮ್ಮ ಅಕ್ಕನ ಕೊಟ್ಟು, ಏನ್ ನಿಮ್ಮ ತಂಗಿನ ಕೊಟ್ಟು, ಏನ್ ನಿಮ್ಮ ಅತ್ತೆಯರ್ ಕೊಟ್ಟೆ ಲೇ ಮಂಗ್ಯನ ಮಗನ ನನಗ?
ನಾ ಕೊಲ್ಲಿದ್ರು ನಿನ್ನ ಮಗಳನ್ನ ಲಗ್ನ ರೆಡಿ ಅದನು ಮಾವ. ಯಾದಿ ಬಿ ಶಾದಿ ಹೈ ಮ್ಯಾ ಗಾದಿ ಹೈ.
ಹೌದಲ್ಲ ಮಗನ, ಏನ ಗುಸು ಗುಸು ಮಾತಾಡ್ತಾ ಯಾಕಂದ್ರೆ ಮಾರಾಣಿತ್ತ
ನಾ ಯಾರಿಗೆ ಏನು ಗುಸು ಗುಸು ಮಾತಾಡ್ರಿ ಗುಂಡಪ್ಪ ಅವ್ರ.
ಎಲ್ಲಿ
ನಡಿ ಮಗನ, ನಮ್ ಗೌಡ್ರು ಬಡಿಗ ಗಂಡ್ರ ಬರ್ತದೇನ
ಏನ್ ಹೇಳ್ತಿ ಬಿಡ ನಿಮ್ ಗೌಡ್ರ ಮುಂದೆ ತಲೆ ಹಿಡ್ಕೊಂಡ್ ಮಗನ. ಏನ್ ಲೇ ಚಾರಿ, ನಿಮ್ಮ ಗೌಡ್ರ ಕೇಸ್ ಈಗ ಉಲ್ಟಾ ಇದ್ದಿದ್ದು ಚಿತ್ ಮಾಡುದು, ಇದು ಟಾಪ್ ಮಾಡುದು ಮಾಡುದು ಈ ಲಾಯರ್ ಗುಂಡಪ್ಪಂದ.
ಲೇ. ಈ ಗೌಡ್ರ ವಿಷಯ ಪಿ ಗೊತ್ತಿಲ್ಲ, ಏನ್ ಮಾಡಿ ನಿಮ್ಗ ಎಲ್ಲ ಗೊತ್ತಿರತ್ ನನಗ.
ನೀನು ಬಚ್ಚಾರಿಲೇ ಮಂಗ್ಯಾನ ಮಗಣ. ನಿನ್ನ ನಿಮ್ಮ ಗೌಡ್ರ ಕೆಲಸ ಊರ್ ತುಂಬ ಕಚ್ಚರಿ ಕೆಲಸ, ನಿಮ್ಮ ಗೌಡ್ರ ಕೇಸ್ ಈ ಲಾಯರ್ ಗುಂಡಪ್ಪನ ಕಡಿಬು ಖಂಡಿತ ಲೇ ತಮ್ಮ, ತಿಳ್ಕೋದನ.
ನಿನ್ನ ಮಗಳ ಲಾಲಿ ಆಡ್ಸುದ ಈ ಚಾರ್ಲಿನ. ಈ ಮಾತು ಕರೆ ಐತೆ. ನಾ ಏನ ಬರ್ತೇನ್ರಿ ನಿಮ್ಮವರ.
ಹೋಗ್ಬಾಲಿ ತಮ್ಮ, ನಾನು ಇಲ್ಲೇ ಆಟ ನಮ್ಮ ಚಾನಲ್ ಉದ್ದಾಪನ ಆಗೈತಿ, ಚಾ ಕುಡಿದು ಬರ್ತೇನೆ ಹೋಗಿ.
ಶ್ರೀ ಲಕ್ಷ್ಮೀದೇವಿ ನಾಟ್ಯ ಸಂಘ ಸುಣಗೇರು ನಮ್ಮ ಸಂಗೀತ ಬಳಗಕ್ಕೆ ಒಂದು ನೂರೊಂದು ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವ್ರಿಗೆ ಅನಂತ ಕೋಟಿ ಧನ್ಯವಾದಗಳು.
ಮಾತು ಹೇಳ್ತೀನಿ.
ಯಾರು ಕಾಣದೂರು, ಯಾರು ಇಲ್ಲದೂರು, ಅಲ್ಲೇ ನಾನು ಹೇಗಿರು. ಜೋಗಿ ಜೋಗಿ ಜೋಗಿ, ಅರ ಜೋಗಿ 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 ಜೋಗಿ, ಅರ ಜೋಗಿ ಜೋಗಿ ಜೋಗಿ. ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಕೋಳಿ ಬಸವಣ್ಣನ ಕೈಲಿ ತಗಲಾಕೊಂಡೆ, ತಗಲಾಕೊಂಡೆ ನಾನು, ತಗಲಾಕೊಂಡೆ ನಾನು, ಕೋಳಿ ಬಸವಣ್ಣನ ಕೈಲಿ ತಗಲಾಕೊಂಡೆ. ಜೋಗಿ ಜೋಗಿ ಜೋಗಿ, ಅರ ಜೋಗಿ ಜೋಗಿ ಜೋಗಿ, ಜೋಗಿ ಜೋಗಿ, ಅರ ಜೋಗಿ ಜೋಗಿ ಜೋಗಿ.
ಮಲ್ಲಿಗೆ ಮುಡದಾಳ ಎಲ್ಲಿಗೆ ನಡೆದಾಳ ಎಲ್ಲಾರ ನಿಧಿಗೆಡಿಸಾಳ. ಓ ಹೇಳ ನೀ ಯಾರ ಮಗಳ?
ಮೊಸದ ಬಲೆನದಿ ಅದರಾಗ ನನ್ನ ಗುಡಿ ಕಂದಿ ಮಾತತಿ ಗೆಳೆಯ ನನ್ನ ಈ ರೈತರ ಮಾತು ಬರಾರಿ
ಹೂವಿನ ಪರಕಾರ ಗುಲಾಬಿ ಜಂಪರ ಹಾಕಿ ಮುತ್ತಿನ ಹಾರ ಅಗಶಾಗಣಿ ಬಾರ, ಎಲ್ಲಾರ್ದು ಹೋತ ನಿನ್ನ ಮ್ಯಾಗ ನೆದರ ನೋಡಿದವರ ಕೇಳ ನೀ ಫಿಗರ. ಕಾಗಷ್ಟು ಡಾಕ್ಟರ್ ಜಂಪರು. ಅಲ್ಲಿ ಚಂದ್ರಿ, ಅವನವನ ಉಪೇಂದ್ರ ಪ್ರೇಮ ಕೂತ ಹಂಗ ಕೂತೇಯಪ್ಪ. ಈ ಕಡೆ ಕಾಂತ ಕಾಂತ ಯಪ್ಪಲ ಹೊಲೆ ಕಾಂತ ಕಣ ಕಣ ಹಿಂದಿಗೆ ಕುಣ ಕಣ ಕೊಂಡೆಯಲ್ಲೇ ಕಾಂತ ಹಂಗ ಹೊಡೆದು ಬಿಟ್ಟಲೆ ಯಪ್ಪ. ಎದನ ಕಾತ ಹೊಡೆದ ಶಿವಣ.
ಲೇ, ಏನಾಗ ಕಾಂತ ಸೂಟ್ ಆಗಲ್ಲ. ನೀನು ಮಾದೇಶ ಸುಮ್ಮನೆ ಐಶು ಅಂತೀನಿ, ಯಾಕಂದ್ರೆ ನನ್ನ ರಿಯಲ್ ಹೆಸರು ಐಶು ಐತಿ.
ಓಕೆ ಐಸು ಓ ಮದೇಶ್ವರಪ್ಪ ನಾಸಿ ಬರ್ತದೆ.
ಮಾದೇಶ ಆಗ್ಲಿ ನಿನ್ನ. ಯಾಕೋ
ಟು I ಮೇಲೆ ಹಾಕಿ I ಮೇಲೆ ಬಿಟ್ಟೆ
ಏ ನೀನ್ ಹಣ ನೀ ಏನೋ ಮಾತಾಡ್ತಾ ಹೋಗ್ತವೆ ಇದ್ರ ಬಾಯ ಮಣ್ಣು ಹಾಕ್ನಿ. ಹೋದ್ರ ಬಿಡ್ರಿ.
ಎಲ್ಲ ಕನ್ನಡ ಮಾತಾಡೋದು.
ರೀ ನಮಸ್ಕಾರ ರೀ ಚಾರ್ಲಿ ಮಮ್ಮರ.
ಹೋ ಮಾಮ ನನಗನೇ ಅಯ್ಯೋ ಹತ್ತು ವರ್ಷಕ್ಕೆ ಐವತ್ತು ಸಿಕ್ಕಲ್ಲ ಯಪ್ಪ.
ಹಾ
ತಿಂದು ನಾ ತುಪ್ಪ ಇನ್ನೂ ಆಗುಲಪ್ಪ ನಮ್ಮ ಮಾಯನಗೊಪ್ಪ.
ಹೋಗಿ ಒಂದು ಹುರುಪು ಗಿಚ್ಚಿ ಗಿಲಿಗಿಲಿ.
ಮಾಮ ಹೋಗೈತಿ ಸ್ವಲ್ಪ ಸಮಾಧಾನ.
Okay okay.
ಅಲ್ಲ ಮಾಮ, ನಿನ್ನ ಕೊಂದು ನಾ ಯಾಕ ಮುಂಡಿ ಆಗ್ಲ ಮಾಮ?
ಕೊಂದಂದ್ರ ಪ್ರೀತಿ ಹುಕ್ಕಿ ಬಂದಾಗ ಕಾಣ್ತದ ಮಾತಿನ ಅರ್ಥ.
ಹೌದು ನನ್ನ ರಾಜ, ನೀನ್ ನಾನದು ಕರೆಯಿತು ನನ್ನ ರಾಜ್ಯಕ್ಕೆಲ್ಲ.
ಹೌದ ನನ್ನ ಕುರುಬದ ರಾಣಿ, ಚಂಜಿ ಕಾಸ್ನಿ ಚಿಮಣಿ, ಶುರು ಆಗಲಿ ಗಣಮಿಣಿ.
ಏನ್ರಿ ಸರ? ಹೌದೇನು ನನ್ನ ಸರ್ದಾರ, ಏರು ಬಾ ನನ್ನ ಹೃದಯ ಮಂದಿರ.
ಹೌದಾ ಜಾರ್ಸ?
ಏ ದೋಸ್ತ, ಜಾಡ್ಸಂಗಿಲ್ಲ, ಏನಾದ್ರು ಹೊಡಿ ಟಪ ಟಪ.
ಏ ನಾ ನಾ ಅದನ್ನ ಎಲ್ಲಾರ ಅಭಿಮಾನಿ ತಿನಿಸುವೆ ನಿನಗೆ ಸ್ವಾಬುದಾನಿ, ಮುಂದಾಗಣ ಕುರುಬದ ರಾಣಿ.
ಹಾ. ಏ ಇದು ನೀ ಚಾಲು ಮಾಮ, ನೀ ಚಾಲು ಮಾಡಲ್ಲ.
ನಾ ಚಾಲೋ ಮಾಡಪ್ಪ ಏನ.
ಮಡ್ಡಿ ಎಲ್ಲವನ ಜಾತ್ರೆಯಾಗ ಒಡದಗಡಿ ನನ್ನ ಪೂನ.
ಏ ಯಾವ್ದು?
ಎಲ್ಲವನ ಜಾತ್ರೆಯಾಗ ಒಡದಗಡಿ ನನ್ನ ಕೋಣ ಎಷ್ಟ ಕೊಟ್ಟಿದ್ದೀರಲೆಂತ ನನಗಾಗಿ ನಿನ್ನ ಕೋಣ. ನಿಮ್ಮನ್ನ ನೋಡಾಕ ಬಾಳವ ಒಳ್ಳೆವ, ನಿಮ್ಮವ್ವ ಮಾಡಿದ ಮೋಸಕ್ಕೆ ಒಡದೊಗದಿ ನನ್ನ ಕೋಣ. ನನಗಾಗಿ ಹುಟ್ಟಿದ ಗೆಳತಿ ಬರದೂರ, ಮಂದಿ ಮಾತ ನನ್ನಿಂದಗಬಡ ನೀ ದೂರ. ಪ್ರೀತಿ ಮಾಡಿದ ಗೆಳತಿ ಹೊಟ್ಟಿಗೆ ರೊಟ್ಟಿ ಪಡ್ಕೊಳಗ ಪಲ್ಸರ ಗಾಡಿ ಮಾಲಕತಿ ನನ್ನಂಗ ನೀ ಮರತಿ, ಪಲ್ಸರ ಗಾಡಿ ಮಾಲಕತಿ ನಂದೆಂಗ ನೀ ಮರತಿ.
ಬಾಬಾ ಹೋಗ್ ಬಾಯ್.
ಹೋಗೋಣ.
ಹಾ.
ಹುರುಪಿಲ್ಲ ರಗಡಿತ್ತು, ಏನು ಮಾಡೋದು?
ಏ ಹುರುಪ ಟೈಮ್ ಇಲ್ಲ, ಏನ್ ಮಾಡು? ಟೈಮ್ ಇದ್ರೆ ನಾವು ಹುರುಪ ಹುರುಪ್ ಮಕ್ಕಳ ನಾವು. ಆದ್ರೆ ಏನ್ ಮಾಡುದು, ಟೈಮ್ ಇಲ್ಲ. ಅವನು ಅವನು ಟೈಮ್ ಸುಮಾರು ಬಾ ಬಾ.
ಮಾಮ, ಇನ್ನೊಂದು ಮಾತೆ.
ಅಲ್ಲ, ನನ್ನ ತೇಕ್ ಹೊತ್ತಲ್ ಕರೆ, ಇನ್ನೊಂದಲ್ಲ ಇನ್ನೊಂದು ಇಪ್ಪತ್ತ ಊರು ನನಗೇನಾಗುದಿಲ್ಲ.
ಇಲ್ಲಿ ಕೇಳ.
ಹಾ, ಹೇಳ.
ಮುಂದ್ಲ ವರ್ಷ ನಾ ಬರ್ತೀನಿ, ಹೊಟ್ಟೆ ಕರಗಿರ್ಬೇಕ.
ಮುಂದ್ವರ್ ಜಾಮತ್ರಿ ನೀನವ ಅವನವನು ಹೋಗಲಕ್ಕ ಅವನವನು ಹಟ್ಟನ್ ಕಬ್.
ನೀವು ಹೊಟ್ಟೆ ಕರಗಿಸಿದ್ರ ಮಾತ್ರ ನಾ ಬರ್ತೀನಿ.
ಏ, ಊರ ಜುಮ್ ಐತ, ಜುಮ್ ಐತ್, ಸ್ವಂತಿಗೆ ಮಾರಿ ಎಲ್ಲ ಮಾಡ್ತಾನ ಬಹುಮಾಯಿ.
ಏ ನಿನ್ನ ಜುಮ್ಮಲ್ಲೋ ಜಿಮ್ ಅನ್ನು.
ಹಾ, ಜಿಮ್ ಮಾರಿ ಇಂಗ್ಲೀಷ್ ಭಾಷೆ ನಡಿ.